ನಮಸ್ಕಾರ, ನನ್ನ ಹೆಸರು ಲೋಹಿತ್ ಅಂತ ಹೇಳಿ. ನಾನು ಗ್ರೀನ್ ಲೈಫ್ ಹೆಲ್ತ್ ಸೆಂಟರ್ ಮಂಡ್ಯದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ನಮ್ಮ ಜೊತೆ ನೀಲಮ್ಮ ಅವರಿದ್ದಾರೆ. ಇವರು ಬಂದು ಆಲ್ಕೆರೆಯಿಂದ ಇಲ್ಲಿ ಬಂದು ಥೆರಪಿ ಮಾಡ್ತಾ ಇದ್ದಾರೆ. ಸುಮಾರು ದಿನದಿಂದ ಇವರು ಬಂದು ಈ ಒಂದು ಥೆರಪಿನ ಉಪಯೋಗ ಪಡಿಸ್ಕೊತಾ ಇದ್ದಾರೆ. ಸೊ ಈ ಒಂದು ಥೆರಪಿಯಲ್ಲಿ ಇವ್ರಿಗೆ ಏನೆಲ್ಲ ರಿಸಲ್ಟ್ ಸಿಕ್ಕಿದೆ, ಏನೆಲ್ಲ ಅನುಕೂಲ ಆಗಿದೆ, ಮತ್ತೆ ಇವ್ರಿಗೆ ಯಾರು ಹೇಳಿದ್ರು ಈ ಥೆರಪಿ ಬಗ್ಗೆ, ಇದು ಇದ್ರ ಹೆಂಗೆ ವಿಷಯ ಗೊತ್ತಾಯ್ತು, ಮತ್ತೆ ಈ ಥೆರಪಿಗೆ ಇವರು ಇಲ್ಲಿವರೆಗೆ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಹಣ ಖರ್ಚಾಗಿದೆ, ಇವ್ರಿಗೆಲ್ಲ ಏನ್ ಸಮಸ್ಯೆ ಇತ್ತು ಅಂತೇಳಿ ನಾವಿವತ್ತು ಅವರ ಒಂದು ಬಾಯಲ್ಲಿ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಅಮ್ಮ.
ನಮಸ್ತೆ ಸರ್.
ಆ, ನಿಮ್ಮ ಹೆಸರು ಹೇಳಿ?
ಲೀಲಾ.
ಲೀಲಾ. ಎಲ್ಲಿಯವ್ರು ನೀವು?
ನಾವು ಆಲ್ಕೆರೆ.
ಆಲ್ಕೆರೆ. ಓಕೆ, ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ.
ಹದಿನೈದು ಕಿಲೋಮೀಟರ್ ಆಗ್ಬೋದು. ಯಾರು ಹೇಳಿದ್ರು ನಿಮ್ಗೆ ಈ ಥೆರಪಿ ಬಗ್ಗೆ?
ಅದೇ ವಿಶಾಲಮ್ಮ ಅವರು ಮೇಟ್ ತಗೊಂಡಿದಾರಲ್ಲ, ಹಾ, ಅವ್ರು.
ವಿಶಾಲಾಕ್ಷಮ್ಮ. ಆ ವಿಶಾಲಾಕ್ಷಮ್ಮ ಅಂತ ಹೇಳಿ ಇವರು ಆಲ್ಕೆರೆಯಲ್ಲೇ ಒಬ್ರು ಅಮ್ಮ ಬಂದು ನಮ್ಮ ದೊಡ್ಡ ಮ್ಯಾಟನ್ನ ಮನೆಗೆ ಪರ್ಚೇಸ್ ಮಾಡಿದ್ದಾರೆ. ಅಂದ್ರೆ ಹೋಮ್ ಥೆರಪಿಗೋಸ್ಕರ, ಫ್ಯಾಮಿಲಿ ಥೆರಪಿಗೋಸ್ಕರ ಅವ್ರು ಹೇಳಿ ಇವ್ರಿಗೆ ಕರ್ಕೊಂಡ್ ಬರ್ತಾರೆ. ಎಷ್ಟು ದಿನ ಆಯ್ತಮ್ಮ ನೀವು ಇಲ್ಲಿಗೆ ಬಂದು?
ನಾವು ಬಂದು ಇಪ್ಪತ್ತೆರಡು ದಿವಸ ಆಯ್ತು.
ಇಪ್ಪತ್ತೆರಡು ದಿನ ಆಯ್ತು. ಏನ್ ತೊಂದ್ರೆ ಅಂತ ನೀವು ಇಲ್ಲಿ ಬಂದ್ರಿ?
ನಮ್ಗೆ ಇದು ಹೊಟ್ಟೆದು ಪ್ರಾಬ್ಲಮ್ ಇತ್ತು, ನಡ ನೋವಿತ್ತು.
ನಡ ನೋವಿತ್ತು ಅಂದ್ರೆ ಹೊಟ್ಟೆ ನೋವ?
ಇದು ಹೊಟ್ಟೆ ನೋವಲ್ಲ, ಇದು ದಪ್ಪ ಆಯ್ತು, ವೇಟ್.
ಆ, ತುಂಬಾ ವೆಯ್ಟ್ ಜಾಸ್ತಿ ಇದೆ, ಒಬಿಸಿಟಿ ಪ್ರಾಬ್ಲಮ್ ಇತ್ತು, ಕುತ್ಕೊಳ್ಳಕ್ಕೆ ಎದ್ದೇಳಕ್ಕೆ ಹಿಂಸೆ ಆಗ್ತಾ ಇತ್ತು, ಸೊಂಟ ನೋವಿತ್ತು.
ಕುತ್ಕೊಳಕ್ಕೆ ಎದ್ದೇಳಕ್ಕೆ ಹಿಂಸೆ ಆಯ್ತಿತ್ತು. ಹ್ಮ್ ಸೊಂಟ ನೋವಿತ್ತು.
ಓಕೆ, ಯಾವಾಗಿಂದ ಇತ್ತು ಈ ಸಮಸ್ಯೆಗಳು?
ಅದ್ ಸುಮಾರು ದಿವಸದಿಂದ ಇತ್ತು ಸರ್. ಅದು ಗರ್ಭಕೋಶ ಆಪರೇಷನ್ ಮಾಡ್ಕೊಂಡ್ ಮೇಲೆ ಶುರುವಾಗಿದ್ದು.
ಓಕೆ ಓಕೆ ಅಮ್ಮನ್ಗೆ ಬಂದು ಗರ್ಭಕೋಶ ಆಪರೇಷನ್ ಆಗಿದೆ, ಹಂಗಾಗಿ ಏನಾಯ್ತು ಎಲ್ಲಾ ಸಮಸ್ಯೆಗಳು.
ಹ
ಅದಕ್ಕಿಂತ ಮುಂಚೆ ಚೆನ್ನಾಗಿದ್ರಿ, ಸೊ ಅದಾದ್ಮೇಲೆ ಸಮಸ್ಯೆಗಳು ಜಾಸ್ತಿ ಆಯ್ತು.
ಹಾ ಚೆನ್ನಾಗಿದ್ದೆ. ಹ ಅದಾದ್ಮೇಲೆ ಸಮಸ್ಯೆ ಬಂತು. ಹ
ಓಕೆ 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 ಯಾವಾಗ ಆಪರೇಷನ್ ಆಗಿದ್ದು ಗರ್ಭಕೋಶದ್ದು?
ಅದಾಗಲೇ ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಆಯ್ತು. ಇಪ್ಪತ್ತು ವರ್ಷ ಆಗಿ ಆ ಇಪ್ಪತ್ತು ವರ್ಷದಿಂದನೂ ಸಮಸ್ಯೆಗಳಾಗ್ತಾ ಇದೆ.
ಸಮಸ್ಯೆ ಇತ್ತು. ಇಲ್ಲಿ ಶ್ರುತಿ ಮೇಡಮ್ ಅಂತ ಇದ್ರು ಮಂಡ್ಯದಲ್ಲಿ.
ಓಕೆ ಓಕೆ ಹಾ. ಹಾ
ಅದು ಚೆಕ್ ಮಾಡ್ಸೋದ್ರಲ್ಲಿ ಕೊಬ್ಬಿನಂಶ ಇದೆ, ಆ ಅವರು ಲೇಡಿ ಡಾಕ್ಟರ್ ತೋರ್ಸಿ ಅಂತ ಹೇಳಿದ್ರು, ಮಕ್ಕಳ ಡಾಕ್ಟರ್ ಕಿಲಾರ್ದವ್ರು.
ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಂದು ಒಂದ್ ಐದ್ ಸಾವಿರ ಖರ್ಚಾಯ್ತು.
ಸೊ ಫ್ಯಾಟ್ ಕೊಲೆಸ್ಟ್ರಾಲ್ ಇದೆ ಅಂತ ಹೇಳಿ ಐದು ಸಾವಿರ ಖರ್ಚು ಮಾಡುದು.
ಹ್ಮ್ ಹ್ಮ್ ಐದ್ ಸಾವಿರ ಖರ್ಚಾಯ್ತು. ಆದ್ರೂ ಅವ್ರು ಮಾತ್ರೆ ಗೀತ್ರಲ್ಲಿ ಏನು ಕಡಿಮೆ ಆಗಲ್ಲ ಕಣಮ್ಮ, ನೀನು ಊಟ ತಿಂಡಿಲ್ಲ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಫಾಸ್ಟಿಂಗ್ ಮಾಡ್ಬೇಕು, ಉಪವಾಸ ಮಾಡ್ಬೇಕಂತ ಹೇಳಿದ್ರು.
ಹ್ಮ್ ಹ್ಮ್
ಓಕೆ ಓಕೆ ಸೊ ಇಲ್ಲಿಗೆ ಇವತ್ತಿಗೆ ಎಷ್ಟು ದಿನ ಆಗಿರ್ಬೋದು ನೀವು ಇಲ್ಲಿ ಬಂದು?
ಒಂದ್ ಇಪ್ಪತ್ ದಿವಸ.
ಇಪ್ಪತ್ತು ದಿನ ಆಗಿದೆ. ಅಮ್ಮ ಬಂದು ಇಪ್ಪತ್ತು ದಿನದಿಂದ ಬರ್ತಾ ಇದ್ದಾರೆ. ಸೊ ಈಗ ಆ, ಎಷ್ಟು ಮಾತ್ರೆ ತಗೋತಾ ಇದ್ರಿ ಇಲ್ಲಿಗೆ ಬರಕ್ಕಿಂತ ಮುಂಚೆ ನೀವು?
ಮಾಮೂಲಿ ಶುಗರ್ದೊಂದು ಬಿ ಪಿದೊಂದು ತಗೋತಾ ಇದ್ದೆ.
ಶುಗರ್ದೊಂದು ಬಿ ಪಿದೊಂದು ತಗೋತಾ ಇದ್ರಿ. ಇವಾಗ
ಇವಾಗ ಅದೇ ಕಡಿಮೆ ಆಗಿದೆ ಸರ್ ಶುಗರುವೆ. ಇವತ್ತು ಚೆಕ್ ಮಾಡ್ಸ ಮೊದ್ಲು ಮುನ್ನೂರ ಎಂಬತ್ತೊಂಬತ್ತಿತ್ತು.
ಎಷ್ಟಿತ್ತು ಶುಗರ್ ಇಲ್ಲಿಗೆ ಬರಕ್ಕಿಂತ ಮುಂಚೆ? ಮುನ್ನೂರ ಎಂಬತ್ತೊಂಬತ್ತು ಶುಗರ್ ಇತ್ತು ಅಮ್ಮನಿಗೆ.
ಹ್ಮ್
ಬಿ ಪಿ ಎಷ್ಟಿತ್ತಮ್ಮ?
ಬಿ ಪಿ ನೂರ ಎಂಬತ್ತು ತೊಂಬತ್ತಿತ್ತು.
ನೂರ ಎಂಬತ್ತು ನೂರ ತೊಂಬತ್ತು ಬಿ ಪಿ ಇತ್ತು.
ತೊಂಬತ್ತಿತ್ತು.
ಇವಾಗ ಎಷ್ಟಿದೆ ಬಿ ಪಿ ಮತ್ತೆ ಶುಗರ್?
ಇವಾಗ ನೂರ ಅರವತ್ತಕ್ ಬಂದಿದೆ.
ನೂರ ಅರವತ್ತಕ್ಕೆ ಬಂದಿದೆ ಶುಗರ್ ಬಂದು. ಬಿ ಪಿ
ಅಲ್ಲ, ಶುಗರೇ ನೂ ಅಲ್ಲ ಬಿ ಪಿ ನೂರ ಅರವತ್ತಕ್ ಬಂದಿದೆ.
ಹಾ ನೂರ ಎಂಬತ್ತಿಂದ ನೂರ ಅರವತ್ತಿಗೆ ಬಂದಿದೆ.
ಹ್ಮ್ ಶುಗರು ನೂರ ತೊಂಬತ್ತೆರಡಕ್ಕೆ ಬಂದಿದೆ.
ಇದು ಶುಗರ್ ಬಂದು ನೂರ ತೊಂಬತ್ತೆರಡಕ್ಕೆ ಬಂದಿದೆ. ಮುನ್ನೂರು ಚಿಲ್ಲರೆ ಇದ್ದಿದ್ದು.
ಹ್ಮ್
ಬರೀ ಇಪ್ಪತ್ತು ದಿನದ ಥೆರಪಿಯಲ್ಲಿ ಇಷ್ಟು ರಿಸಲ್ಟ್ ಸಿಕ್ಕಿದೆ. ಓಕೆ, ಜ್ವರ ಚಪ್ಪಾಳೆ ಬರ್ಲಿ ಅಮ್ಮಂಗೋಸ್ಕರ.
ಓಕೆ, ಈಗ ಈ ಬೇರೆ ಏನ್ ಬದಲಾವಣೆಗಳು ಕಾಣ್ತಾ ಇದೆ ನಿಮ್ಗೆ ಈ ಇಪ್ಪತ್ತು ದಿನದಲ್ಲಿ?
ಇಪ್ಪತ್ ದಿನದಲ್ಲಿ ಬಕ್ಕಂಡ್ ಏನಾರ ಮಾಡಕ್ ಹೋದ್ರೆ ಇವೆರಡು ಒಂಥರ ನೀರ್ ತುಂಬ್ಕೊಂಡಂಗೆ ಕೆಳಗಡೆ ಏನು ಬಕ್ಕ ಮಾಡಕ್ ಆಯ್ತಿರ್ಲಿಲ್ಲ, ನೋವು ಬರ್ತಿತ್ತು.
ಸೊ ಬಗ್ಗಿ ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ, ಭುಜಗಳು ನೋವು ಬರ್ತಾ ಇತ್ತು.
ಹ್ಮ್ ಭುಜ ನೋವು ಬರ್ತಿತ್ತು.
ಓಕೆ, ಒಂದ್ ರೂಪಾಯಲ್ಲಿ ಎಷ್ಟು ಭಾಗ ನೋವು ಕಡಿಮೆ ಆಗಿದೆ?
ಇವಾಗ ಏನಿಲ್ಲ, ಪರವಾಗಿ ಮಾಡ್ಬೋದು ಈಗ. ಅರ್ಧಕ್ ಅರ್ಧನೇ ಕಡಿಮೆ ಆಗಿದೆ.
ಅರ್ಧಕ್ಕರ್ಧನೇ ನೋವು ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಕಂಗ್ರಾಚುಲೇಷನ್ಸ್. ಓಕೆ, ಅದೇ ತರ ಈಗ ಸೊಂಟ ನೋವು ಅಂತ ಹೇಳಿದ್ರಲ್ವಾ, ಈ ಸೊಂಟ ನೋವು ಒಂದ್ ರೂಪಾಯಲ್ಲಿ ಎಷ್ಟು ಭಾಗ ಕಡಿಮೆ ಆಗಿದೆ ನಿಮ್ಗೆ?
ಹ್ಮ್ ಹ್ಮ್ ಅದು ಅರ್ಧ ಭಾಗ ಕಡಿಮೆ ಆಗಿದೆ ಸರ್, ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ.
ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಓಕೆ, ಈ ಇಪ್ಪತ್ತು ದಿನದಲ್ಲಿ ಏನಾದ್ರು ಸೈಡ್ ಎಫೆಕ್ಟ್ ಆಗಿದೆಯಾ ಈ ಥೆರಪಿಯಿಂದ? ನಿಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ ಅಂತ ಏನಾದ್ರು?
ಹ್ಮ್ ಏನು ಏನು ಇಲ್ಲ, ಏನಿಲ್ಲ.
ಏನಿಲ್ಲ. ಊಟ ಹೇಗಿದೆ ಈಗ? ಫಸ್ಟ್ ಗ್ಯಾಸ್ಟ್ರಿಕ್ ಇತ್ತ ನಿಮ್ಗೆ ಇಲ್ಲಿಗೆ ಬರಕ್ಕಿಂತ ಮುಂಚೆ?
ಹ್ಮ್ ಇತ್ತು ಇತ್ತು ಗ್ಯಾಸ್ಟ್ರಿಕ್ ಜಾಸ್ತಿ ಇತ್ತು.
ಇತ್ತು, ಗ್ಯಾಸ್ಟ್ರಿಕ್ ಜಾಸ್ತಿ ಇತ್ತು. ಸೊ ಉಳಿತೇಗ ಆ ತರ ಏನಾದ್ರು ಬರ್ತಿತ್ತ?
ಹಾ ಬರ್ತಿತ್ತು, ಹ್ಮ್.
ಉಳಿತೇಗು ಬರ್ತಾ ಇತ್ತು, ಗ್ಯಾಸ್ಟ್ರಿಕ್ ಇತ್ತು. ಇವಾಗ ಈ ಇಪ್ಪತ್ತು ದಿನದಲ್ಲಿ ಗ್ಯಾಸ್ಟ್ರಿಕ್ ಕಡಿಮೆ ಆಗಿದೆಯಾ?
ಕಡಿಮೆ ಆಗಿದೆ.
ಎಷ್ಟು ಒಂದ್ ರೂಪಾಯಲ್ಲಿ ಎಷ್ಟು ಭಾಗ ಕಡಿಮೆ ಆಗಿದೆ?
ಅದು ಅರ್ಧ ಭಾಗ ಕಡಿಮೆ ಆಗಿದೆ ಸರ್.
ಫಿಫ್ಟಿ ಪರ್ಸೆಂಟ್ ಗ್ಯಾಸ್ಟ್ರಿಕ್ ಕಡಿಮೆ ಆಗಿದೆ. ಈಗ್ಲೂ ಏನಾದ್ರು ಉಳಿತೇಗಗಳು ಬರ್ತಾ ಇದೆಯಾ?
ಈಗ ಯಾವಾಗಾರ ಒಂದೊಂದ್ ಏನಾರ ಎಣ್ಣೆ ಪಣ್ಣೆ ತಿಂದ್ರೆ ಬರುತ್ತೆ.
ಯಾವಾಗ್ಲೂ ಅಪರೂಪ. ಆವಾಗ ಫಸ್ಟ್ ಆದ್ರೆ ಕಂಟಿನ್ಯೂ ಬರ್ತಾ ಇತ್ತು ಉಳಿತೇಗಗಳು.
ಅದು ಎನಿ ಟೈಮ್ ಇತ್ತು. ಹ್ಮ್
ಆದ್ರೆ ಈ ಥೆರಪಿಗೆ ಬಂದ ಮೇಲೆ ಇದು ಕಡಿಮೆ ಆಗಿದೆ.
ಹ್ಮ್ ಕಡಿಮೆ ಆಗಿದೆ.
ಈ ಇಪ್ಪತ್ತು ದಿನದಲ್ಲಿ ನೀವೇನಾದ್ರೂ ಈ ಮರಿಂಗ ಅದು ಇದೇನಾದ್ರು ತಗೊಂಡಿದ್ದೀರಾ? ಏನಾದ್ರು ಕ್ಯಾಪ್ಸ್ ಒಂದು ಅಮ್ಮ ಬಂದು ಈ ಒಂದು ಮರಿಂಗಾ ಕ್ಯಾಪ್ಸುಲ್ ಕೂಡ ಆ ತಗೊಂಡಿದ್ದಾರೆ ಮನೆಗೆ.
ಅದೇ ಹ್ಮ್ ಮಾತ್ರೆ ತಗೊಂಡಿದ್ದೀನಿ. ಹ್ಮ್
ಇದು actually buy one get one free option ನಡೀತಾ ಇತ್ತು, ಹಂಗಾಗಿ ಅಮ್ಮ ಇದನ್ನು ಕೂಡ ತಗೊಂಡು ಉಪಯೋಗಿಸ್ತಾ ಇದ್ದಾರೆ. ಸೊ ಈ ಒಂದು ಕ್ಯಾಪ್ಸೂಲ್ ತಗೊಂಡ್ಮೇಲೆ ನಿಮ್ಗೆ ಗ್ಯಾಸ್ಟ್ರಿಕ್ ಕಡಿಮೆ ಆಯ್ತು.
ಗ್ಯಾಸ್ಟ್ರಿಕ್ ಏನೋ ಕಡಿಮೆ ಆಯ್ತು ಸರ್, ಸ್ವಲ್ಪ ಉರಿ ಉರಿ ಬಂತು.
ಹಾ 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 ಇರ್ಲಿ, ತೊಂದ್ರೆ ಇಲ್ಲ.
ದಿನ ಬಿಟ್ಟು ದಿನ ತಗೋತಾ ಇದ್ದೀನಿ ಇವಾಗ.
ಸ್ವಲ್ಪ ಮಜ್ಜಿಗೆ ಆ, ಈ ತರದೆಲ್ಲ ಎಳ್ನೀರು ಮಜ್ಜಿಗೆ ಎಲ್ಲ ಸ್ವಲ್ಪ ಕನ್ಸ್ಯೂಮ್ ಮಾಡಿ, ತೊಂದ್ರೆ ಇಲ್ಲ.
ಹ್ಮ್
ಓಕೆ, ಈ ಇಪ್ಪತ್ತು ದಿನದಲ್ಲಿ ನಿದ್ರೆ ಹೇಗ್ ಬರ್ತಾ ಇದೆ?
ನಿದ್ರೆನೂ ಚೆನ್ನಾಗ್ ಬರುತ್ತೆ, ಮತ್ತೆ ಊಟನೂ ಚೆನ್ನಾಗ್ ಮಾಡ್ತಾ ಇದ್ದೀನಿ.
ಸೊ ಫಸ್ಟ್ ಮೂರ್ ಟೈಮ್ ಊಟ ಮಾಡಕ್ ಆಗ್ತಿತ್ತ?
ಆಗ್ತಿರ್ಲಿಲ್ಲ, ಇಷ್ಟ ತಿಂತು ಅಂದ್ರೆ ಹೊಟ್ಟೆ ತುಂಬ್ಕೊಳ್ಳೋದು.
ಇಷ್ಟು ತಿಂದ್ರೆ ಹೊಟ್ಟೆ ತುಂಬ್ತಾ ಇತ್ತು.
ಹಾ ಇವಾಗ ಮುದ್ದೆ ಅನ್ನ ಎಲ್ಲ ತಿಂತಾ ಇದ್ದೀನಿ.
ಸೊ ಮೂರ್ ಟೈಮ್ ಚೆನ್ನಾಗಿ ಊಟ ಮಾಡ್ತಾ ಇದ್ದೀರಾ, ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ದೀರಾ.
ಊಟ ಮಾಡ್ತಾ ಇದ್ದೀನಿ, ನಿದ್ರೆನೂ ಮಾಡ್ತಾ ಇದ್ದೀನಿ.
ಓಕೆ, ಈ ಇವಾಗ ಫಸ್ಟ್ಗೂ ಈಗ ಬಾಡಿ ಆಕ್ಟಿವ್ನೆಸ್ ಯಾವ ತರ ಚೇಂಜ್ ಆಗಿದೆ?
ಹಾ
ಅಂದ್ರೆ ಮನೆ ಕೆಲಸ ಎಲ್ಲ ಹೆಂಗಿದೆ? ಫಸ್ಟ್ ಹೆಂಗ್ ಮಾಡ್ತಾ ಇದ್ರಿ, ಇವಾಗ ಹೆಂಗ್ ಮಾಡ್ತಾ?
ಮೊದ್ಲು ಒಂಥರ ಬಾಡಿನೇ ತೂಕ ಆಯ್ತಿತ್ತು.
ಹಾ
ಒಂದ್ ಒಂದಷ್ಟು ದೂರ ನಡೀತು ಅಂದ್ರೆ ಉಬ್ಸ ಬರ್ತಿತ್ತು, ಅಲ್ಲಿದೆಲ್ಲ ಕುತ್ಕೊಳ್ಬೇಕು ಅನ್ಸ್ತಿತ್ತು.
ಹ್ಮ್
ಇವಾಗ ಇಲ್ಲಿಂದ ಬಸ್ ಸ್ಟ್ಯಾಂಡ್ ಗಂಟ ನಡ್ಕೋದ್ರು ಏನಿಲ್ಲ, ಆರಾಮಾಗಿ ಹೋಯ್ತೀವಿ, ಆರಾಮಾಗಿ ಬರ್ತೀವಿ.
ಸೊ ಆರಾಮಾಗಿ ನಡಿಯಕ್ ಆಗ್ತಾ ಇದೆ.
ಹ್ಮ್ ಆಯ್ತು, ಹಾ ಚೇಂಜಸ್ ಆಗಿದೆ.
ಫಸ್ಟ್ಗೂ ಈಗ ಚೇಂಜಸ್ ಆಗಿದೆ. ತೂಕ ಏನಾದ್ರು ಕಡಿಮೆ ಆದಷ್ಟು ನಿಮ್ಗೆ ಬ್ಲೌಸ್ ಎಲ್ಲ ಲೂಸ್ ಆಗ್ತಿದ್ಯಾ?
ಹಾ ಲೂಸ್ ಆಗಿದೆ. ಹಾ ಲೂಸ್ ಆಗಿದೆ, ಗೊತ್ತಾಗುತ್ತೆ.
ಲೂಸ್ ಆಗ್ತಾ ಇದೆ, ನಿಮ್ಗೆ ಗೊತ್ತಾಗ್ತಿದೆ, ಅನುಭವ ಆಗ್ತಾ ಇದೆ.
ಹಾ ಇದು ಹಳೆ ಬ್ಲೌಸ್ ಸರ್ ಆಯ್ತಿರ್ಲಿಲ್ಲ, ಇಟ್ಬಿಟ್ಟಿದ್ದೆ,
ಓಕೆ, ಆ ಅಮ್ಮ ಒಂದು ಹಳೆ ಬ್ಲೌಸ್ ಇಟ್ಬಿಟ್ಟಿದ್ರು ವೆಯ್ಟ್ ಜಾಸ್ತಿ ಇದ್ರೆ ಅಂತ. ಈಗ
ಹಾಕತ್ತಿರ್ಲಿಲ್ಲ. ಇವಾಗ ಪರವಾಗಿಲ್ಲ ಸರ್.
ಆರಾಮಾಗಿದ್ದೀರಾ?
ಹ್ಮ್
ಓಕೆ, ಈ ಇಪ್ಪತ್ತು ದಿನದ ರಿಸಲ್ಟ್ ಬಗ್ಗೆ ಇಲ್ಲಿ ಬರೋರ್ಗೆ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಇಲ್ಲಿಗ್ ಬಂದ್ಮೇಲೆ ಸ್ವಲ್ಪ ಎಲ್ಲಾ ಅನುಕೂಲ ಆಗಿದೆ ನಮ್ಗೆ.
ಹ್ಮ್
ನೀವು ಬಂದೆಲ್ಲ ಥೆರಪಿ ಮಾಡಿ ಒಳ್ಳೇದಾಯ್ತದೆ.
ಹ್ಮ್ ಓಕೆ, ಹೊರಗಡೆ ನೀವು ತುಂಬಾ ಹಣ ಖರ್ಚು ಮಾಡಿದೀರಾ ಆಪರೇಷನ್ ಅದು ಇದು ಅಂತ ಹೇಳಿ, ಎಷ್ಟಾಗಿರ್ಬೋದು ಅಂದಾಜು?
ಹಾ ಹ್ಮ್ ಹ್ಮ್ ಆಪರೇಷನ್ ಅಂದ್ರೆ ಅದು ಗರ್ಭಕೋಶ ಆಪರೇಷನ್ ಅಷ್ಟೇ ಮಾಡ್ಸಿದ್ದು.
ಅದಕ್ಕೆ ಎಷ್ಟಾಗಿರ್ಬೋದು? ಅದಕ್ಕೆ
ಅದಕ್ಕೆ ಅವಾಗ ಇಪ್ಪತ್ತು ವರ್ಷದಲ್ಲಿ ಒಂದ್ ಹದಿನೈದು ಸಾವಿರ ಆಗಿದೆ.
ಹದಿನೈದು ಸಾವಿರ ಆಗಿತ್ತು. ಅದಲ್ಲದೆ ಸಣ್ಣ ಪುಟ್ಟದ ಖರ್ಚು ಅಂತ ಹೇಳಿ ಇತ್ತು.
ಹ್ಮ್
ಪ್ಲಸ್ ಈಗ ರೀಸೆಂಟ್ ಆಗಿ ಒಂದ್ ಐದ್ ಸಾವಿರ ಖರ್ಚು ಮಾಡಿದ್ರಿ.
ಈಗ ಹ್ಮ್ ಒಂದ್ ಆರೇಳು ತಿಂಗಳಲ್ಲಿ.
ಹಾ, ಓಕೆ. ಈಗ ಇಲ್ಲಿಗೆ ಬಂದ ಮೇಲೆ ಏನಾದ್ರು ಹಣ ಖರ್ಚಾಗ್ತಿದ್ಯಾ?
ಇಲ್ಲ ಸರ್, ಒಂದ್ ರೂಪಾಯಿನೂ ಖರ್ಚು ಮಾಡಿಲ್ಲ.
ಮತ್ತೆ ಈ ಒಂದು ಥೆರಪಿ ನೀವು ಮಾಡ್ತಾ ಇದ್ದೀರಲ್ವಾ, ಪಥ್ಯ ಆಗ್ಲಿ ಡಯಟ್ ಆಗ್ಲಿ ಮಾಡ್ತಾ ಇದೀರಾ? ಅದು ತಿನ್ಬಾರ್ದು, ಇದು ತಿನ್ಬಾರ್ದು, ಅನ್ನ ತಿನ್ಬಾರ್ದು.
ಏನಿಲ್ಲ ಸರ್. ಅನ್ನನೇ ತಿನ್ಬೇಡ, ಅನ್ನ ತಿನ್ಬೇಡಿ ಅಂತ ಹೇಳ್ತಿದ್ರು ಈ ಹೊಟ್ಟೆ ಉಬ್ಬಿಸ್ಕೊಳ್ಳೋಕೆ ಹಾ ತಿನ್ಬೇಡಿ ಅಂತ.
ಡಾಕ್ಟರ್ ಹೇಳ್ತಿದ್ದು ಅನ್ನ ತಿನ್ಬೇಡಿ ಅಂತ. ಇಲ್ಲಿಗೆ ಬಂದ್ಮೇಲೆ
ಇವಾಗ ಅನ್ನ ತಿಂತಾ ಇದ್ದೀನಿ. ಈಗ ಬೆಳ್ ಬೆಳಿಗ್ಗೆನೆ ಮುದ್ದೆ ತಿನ್ನಕ್ ಆಗಲ್ಲ, ಟೈಮ್ ಇಲ್ಲ ತಿನ್ನಕ್ಕೆ.
ಹಾ ಓಕೆ.
ಅನ್ನನೇ ತಿನ್ಕೊಂಬತ್ತಾ ಇದ್ದೀನಿ.
ಏನಾದ್ರು ಸೈಡ್ ಎಫೆಕ್ಟ್ ಆಗ್ತಿದ್ಯಾ?
ಏನಿಲ್ಲ, ಏನಿಲ್ಲ.
ಆ, ಬೇರೆ ಅವಾಗ ಉಳಿ ತೆಗ್ಗಳು ಬರ್ತಿತ್ತಲ್ವಾ, ಈಗ ಏನಾದ್ರು ಬೇಡದಿರ ತಿಂದ್ರೆ ಆತರ ಏನಾದ್ರು ಇದೆಯಾ?
ಹ್ಮ್ ಏನ್ ಏನ್ ಆಯ್ತಾ ಇಲ್ಲ ಇವಾಗ, ಪರವಾಗಿಲ್ಲ.
ಈಗ ಪಥ್ಯ ಗಿತ್ಯ ಏನಿಲ್ಲ. ಸೊ ನೀವು ಈ ಥೆರಪಿಗ್ ಬರ್ತಾ ಇದ್ದೀರಾ, ಇದು ಬಿಟ್ರೆ ಬ- ಬ- ಹೊರಗಡೆ ಏನಾದ್ರು ವಾಕಿಂಗ್ ಎಕ್ಸರ್ಸೈಸ್ ಆತರ ಏನಾದ್ರು ಮಾಡ್ತಿದ್ದೀರಾ ಹೊರಗಡೆ?
ಏನಿಲ್ಲ, ಎಲ್ಲ. ಇಲ್ಲ ಸರ್, ಇಲ್ಲಿ ಬರೋಕ್ಕೂ ಮುಂಚೆ ವಾಕ್ ಹೋಯ್ತಾ ಇದ್ದೆ.
ಇಲ್ಲಿಗೆ ಬರೋಕ್ಕಿಂತ ಮುಂಚೆ ವಾಕ್ ಹೋಗ್ತಾ ಇದ್ರಿ, ಇವಾಗ ಹೋಗ್ತಾ ಇಲ್ಲ.
ಆ, ಇವಾಗ ಹೋಯ್ತಾ ಇಲ್ಲ. ಇಲ್ಲಿ ಇಲ್ಲೇ ನಡೀತೀವಲ್ಲ ಅನ್ಬಿಟ್ಟು ವಾಕ್ ಏನ್ ಹೋಯ್ತಾ ಇಲ್ಲ ಬೆಳಿಗ್ಗೆ ಟೈಮ್.
ಹಾ ಹಾ ಓಕೆ. ಈಗ ನಮ್ಮ ಈ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಕೂಡ ನೀವು ತಗೊಂಡಿದ್ದೀರಲ್ವಾ ಥೆರಪಿ ಜೊತೆಗೆ, ಇದರಿಂದ ಏನಾದ್ರು ನಿಮ್ಗೆ ಸೈಡ್ ಎಫೆಕ್ಟ್ ಆಗಿದೆಯಾ?
ಹ್ಮ್ ಹಾ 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 ಏನು ಇಲ್ಲ, ಆರಾಮಾಗಿದೆ, ಖುಷಿಯಾಗಿದೆ.
ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ? ಓಕೆ, ಫೈನಲಿ ನಮ್ಮ ಕಂಪ್ನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕಂಪ್ನಿಗೆ ಅಂದ್ರೆ ಒಳ್ಳೆ ಕಂಪ್ನಿ.
ಹಾ
ಇದ್ ನಡೆಸ್ತಾ ಇರೋ ದೇಶದಿಂದ ಎಲ್ರಿಗೂ ಅನುಕೂಲ ಆಯ್ತಾ ಇದೆ.
ಹಾ ಹಾ ಹಾ
ಮತ್ ಮತ್ತೆ ಇನ್ನು ಜೋರಾಗಿ ಇದು ಕಂಪ್ನಿ ಬೆಳಿಬೇಕು ಅಂತ ಯಾ-
ಓಕೆ. ಈಗ ನಾ- ತುಂಬಾ ಜನ ಹೇಳ್ತಾರೆ ಕರೆಂಟ್ ಅಂತ ಭಯ ಪಡ್ತಾರೆ, ರಕ್ತ ಹೀರ್ಕೊಬಿಡುತ್ತೆ ಅಂತ ಭಯ ಪಡ್ತಾರೆ.
ಹ್ಮ್
ಈಗ ನಿಮಗ್ ನಿಮ್ ಫ್ರೆಂಡೇ, ನಿಮ್ಗೆ ಗೊತ್ತಿರೋರೇ ಮನೆಗ್ ಮ್ಯಾಟ್ ತಗೊಂಡಿದ್ದಾರೆ, ಹೇಗಿದೆ ಅವ್ರ ಎಕ್ಸ್ಪೀರಿಯನ್ಸ್?
ಹ್ಮ್ ಹ್ಮ್ ಹ್ಮ್
ಅವ್ರು ರಾತ್ರಿ ಎಲ್ಲ ಮಲಗ್ತಾರೆ, ಮ್ಯಾಟ್ ಮೇಲೆ ಮಲಗ್ತಾರೆ.
ರಾತ್ರಿ ಎಲ್ಲ ಮಲಗ್ತಾರಂತ ಅವ್ರು. ಹ್ಮ್, ಮಲಗ್ತಾರೆ.
ಏನಾದ್ರು ಸೈಡ್ ಎಫೆಕ್ಟ್ ಆಗಿದೆಯಾ ಅವ್ರಿಗೆ?
ಏನ್ ಏನಿಲ್ಲ, ಏನಿಲ್ಲ, ಅನುಕೂಲ ಆಗೈತೆ.
ತುಂಬಾ ಅನುಕೂಲ ಆಗಿದೆ. ಓಕೆ ಓಕೆ, thank you.
ನಾವು ತಗೋಬೇಕು ಅಂತ ಅನ್ಕೋತಾ ಇದೀವಿ ಸರ್.
<laughs> ಖಂಡಿತ ಆದಷ್ಟು ಬೇಗ ದೇವರು ನಿಮ್ಗೆ ಆ ಶಕ್ತಿ ಕೊಡ್ಲಿ, ನಿಮ್ಮ ಮನೆಗೂ ಆ ಒಂದು ಪಚ್ಚಕಲ್ಲಿನ ಮ್ಯಾಟ್ ಬರ್ಲಿ. ಧನ್ಯವಾದಗಳಮ್ಮ. Thank you.